ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ವಿಶೇಷವಾಗಿ ನಾವೇನ್ ಮಾಡಿರ್ತೇವೆ, ತುಂಬಾ ಬಾರಿ ದುಡ್ಡಿಗೆ ಕಷ್ಟ ಆದಾಗ ಬಂಗಾರವನ್ನು ಫ್ಲೆಜ್ ಮಾಡ್ತೇವೆ ಹೋಗಿ, ಓಕೆನಾ? ತಪ್ಪಂತೂ ಖಂಡಿತ ಅಲ್ಲ, ಎಲ್ಲರೂ ಮಾಡ್ತಾರೆ, ಅದರಲ್ಲಿ ಏನು ಪ್ರಾಬ್ಲಮ್ ಅಲ್ಲ. ಅಡವಿಟ್ಟು ಬಿಡ್ತೇವೆ ಬಂಗಾರವನ್ನು ತೆಗೆದುಕೊಂಡು ಹೋಗಿ, ಓಕೆನಾ? ಸೊ ಬಟ್ ಅಲ್ಲಿ ಏನಾಗುತ್ತೆ, ಆ ಬಂಗಾರ ಮತ್ತೆ ವಾಪಸ್ ಮನೆಗೆ ಬರುವುದೇ ಇಲ್ಲ, ಪಾಪ ಅಥವಾ ಏಲಮಾಗಿ ಹೋಗುತ್ತೆ. ಕೆಲವೊಂದು ಬಾರಿ ಬಡ್ಡಿ ಕಟ್ತಾ ಹೋಗ್ಬೇಕಾಗುತ್ತೆ ಅಲ್ವಾ, ಅದನ್ನು ಬಿಡುವ ಹಾಗೆಯೂ ಇಲ್ಲ, ತರ್ಲಿಕ್ಕೆ ಹಣ ಇಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಆ ಬಂಗಾರವನ್ನು ನಾವು ಬಿಡಿಸಿ ತರಬೇಕೀಗ ಯಾವುದೋ ಒಂದು ರೂಪದಲ್ಲಿ, ಅದಕ್ಕೊಂದು ಹೆಲ್ಪ್ ಸಿಗ್ಬೇಕೀಗ, ಅದಕ್ಕೊಂದು ಟೆಕ್ನಿಕ್ ಬೇಕೀಗ. ಅಥವಾ ಅದನ್ನ ಖಂಡಿತ ನಿಮಗೆ ಹೇಳಿಕೊಡ್ತೀನಪ್ಪ. ಈ ಟೆಕ್ನಿಕ್ ಅನ್ನ ನಾನು 2013ರಿಂದ, ಓಕೆನಾ, 2013ರಿಂದ ಇದುವರೆಗೆ 11 ವರ್ಷ ಆಗ್ತಾ ಉಂಟು ಈಗ, ಓಕೆನಾ? ಇದುವರೆಗೆ ಕೂಡ ಒಂದಷ್ಟು TV ಚಾನೆಲ್ಗಳಲ್ಲಿ ಹೇಳಿರುವಂಥದ್ದು, ಆನಂತರ ಎಲ್ರಿಗೂ ಇದನ್ನ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿರುವಂಥದ್ದು, ಎಲ್ಲ ಯೂಸ್ ಮಾಡಿದ್ದಾರೆ, ಅವರೆಲ್ಲ ಆಲ್ಮೋಸ್ಟ್ ಗೆದ್ದು ಬಿಟ್ಟಿದ್ದಾರೆ. ಸೊ ನೀವು ಫಾಲೋ ಮಾಡಿದ್ರೆ ನೀವು ಕೂಡ ಗೆಲ್ತೀರಾ, ಓಕೆನಾ? ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರ ಜೊತೆಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಲಿಕ್ಕೆ ಪ್ರಯತ್ನ ಮಾಡಿ, ಅದರ ಜೊತೆಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಹಂಚಿಕೊಳ್ಳಿ, ಅದರ ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಬಹಳ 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 ಫೇವರೇಬಲ್ ಆಗುತ್ತೆ. ಈಗ ಟೆಕ್ನಿಕ್ ಏನಿರುತ್ತೆ ಅಲ್ವಾ, ಬಹಳ ಈಸಿ. ನಿಮ್ಮಲ್ಲಿ ಬಂಗಾರ ಹೇಗೂ ಫ್ಲೆಜ್ ಮಾಡಿರ್ತೀರಾ, ತರಬೇಕಂತ ಚಿಂತೆ ಇರ್ತದೆ, ಎಲ್ಲ ಅಡವಿಟ್ಟು ಬಿಟ್ಟಿರ್ತೀರಾ, ಬಂಗಾರನೇ ಇಲ್ಲ, ಕರಿಮಣಿ ಇಲ್ಲ, ಅದು ಇಲ್ಲ, ಇದಿಲ್ಲ, ಟೆನ್ಷನ್ ಇರುತ್ತೆ ಅಲ್ವಾ? ಸಹಜವಾಗಿ ಹೆಂಗಸರಿಗೆ ಟೆನ್ಷನ್ ಅಂತ ಇದ್ದೇ ಇರುತ್ತೆ. ನೀವೇನು ಮಾಡಬೇಕು, ಒಂದು ಸ್ವಲ್ಪ ಬಂಗಾರ, ಏನು ಮನೆಯಲ್ಲಿ ಸ್ವಲ್ಪ ಆದ್ರೂ ಬಂಗಾರ ಇರುತ್ತೆ, ಅಥವಾ ಮೂಗುದಿರುತ್ತೆ, ಅಥವಾ ಇಲ್ಲಿರುತ್ತೆ, ಇಲ್ಲಿ ಒಂದು ಕತ್ತಿನಲ್ಲಿ ಒಂದು ಚೈನ್ ಇರುತ್ತೆ, ಬೆಂಡೋಲೆ ಏನ್ ಬೇಕಾದ್ರೂ ಇರ್ಬೋದು, ಯಾರ್ದಾದ್ರು ಒಂದು ಚೈನ್ ಇರ್ಬೋದು, ಏನ್ ಒಂದು ಸಣ್ಣ ಸಣ್ಣ ಮಟ್ಟಿಗೆ ಒಂದು ಸಣ್ಣ ಬಂಗಾರವನ್ನ, ಒಂದು ಚಿಕ್ಕ ಬಂಗಾರ ಯಾವುದೇ ಆಗ್ಬೋದು ಕೂಡ, ಮೂಗುತಿ ಕೂಡ ಆಗ್ಬೋದು, ಏನೂ ತೊಂದರೆ ಇಲ್ಲ, ಕಿವಿ ಓಲೆ ಕೂಡ ಆಗ್ಬೋದು, ಸಣ್ಣ ಚೈನ್ ಕೂಡ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ನಿಮ್ಮಲ್ಲಿ ಏನುಂಟು ಅದು, ಅದನ್ನ ಏನ್ ಮಾಡಿ, ಅದನ್ನ ನೀವೇನ್ ಮಾಡ್ಬೇಕು, ನೈಋತ್ಯ ಭಾಗ, ನಿಮ್ಮ ಮನೆಯ ನೈಋತ್ಯ ಭಾಗ, ನೈಋತ್ಯ ಭಾಗ ಯಾವ್ದು ಗೊತ್ತಾಗುತ್ತೆ ನಿಮ್ಗೆ? ಪಶ್ಚಿಮ ಮತ್ತೆ ದಕ್ಷಿಣ ಸೇರುವ ಜಾಗ, ಯಜಮಾನನ ಬೆಡ್ರೂಮ್ ಅಂತ ಕರಿತೇವೆ, ಯಜಮಾನನ ಜಾಗ ಅಂತ ಕರಿತೇವೆ. ಆ ಜಾಗದಲ್ಲಿ ನೀವು ಕಬಟ್ ಇರುತ್ತೆ ನಿಮ್ಗೆ ಹೇಗಾದ್ರೂ ಕೂಡ, ಕಬಟ್ ಇಲ್ಲ ಅಂದ್ರೆ ನೋಡಿ ಅಲ್ಲಿ ಹೇಗೆ ಇಡ್ಲಿಕ್ಕೆ ಆಗುತ್ತೆ, ಅಲ್ಲಿ ಹೋಗಿ ಆ ಬಂಗಾರವನ್ನು ಇಟ್ಟು ಬಿಡಿ ಅಷ್ಟೇ, ನಿಮ್ಮ ಕೆಲಸ ಬೇರೆ ಏನ್ ಕೂಡ ಮಾಡ್ಲಿಕ್ಕಿಲ್ಲ, ಓಕೆನಾ? ಆ ಬಂಗಾರವನ್ನು ಅಲ್ಲಿ ಇಟ್ಟು ಬಿಡುದು ನೀವು. ಈಗೇನಾಗುತ್ತೆ, ತೋ ನಿಮ್ಮ ಒಂದು ಬಂಗಾರ ಏನುಂಟು ಅದನ್ನು ಬಿಡಿಸ್ಲಿಕ್ಕೆ ಪ್ರಾಮಾಣಿಕ ರೀತಿಯಲ್ಲಿ ಪ್ರಯತ್ನ ಮಾಡೋದು, ಎಲ್ಲಿಂದ ಹಣ ಬರುತ್ತೆ, ಇಲ್ಲ ಏನ್ ಮಾಡ್ಬೇಕು, ಎಲ್ಲಿಂದ ತಗೊಳ್ಬೇಕು, ಏನಾದ್ರೂ ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋದು. ನಾನು ಹೇಳ್ತೀನಿ, ಡೆಫಿನೆಟ್ ಆಗಿ ಏನು ಅಡವಿಟ್ಟಿದ್ದೀರಾ ಬಂಗಾರ ಮನೆಗೆ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ, ಬಂಗಾರ ಮನೆಗೆ ಬಂದೇ ಸೇರುತ್ತೆ, ಓಕೆನಾ? ಬಹಳ ಬಹಳ ಫೇವರಬಲ್ ಆಗಿದೆ. ಇದನ್ನ ಒಳ್ಳೆ ರೀತಿಯಲ್ಲಿ ಫಾಲೋ ಮಾಡ್ಲಿಕ್ಕೆ ನೋಡಿ. ನೋಡಿ, ಯಾವಾಗ ಬಂಗಾರ ಇಡ್ತೀರಾ ಆವಾಗ ಒಂದು ಇಂಟೆನ್ಷನ್, ಒಂದು ಉದ್ದೇಶ, ನನ್ನ ಬಂಗಾರ ಇಷ್ಟೆಲ್ಲ ಬ್ಯಾಂಕಲ್ಲಿ ಉಂಟಪ್ಪ, ಅದೆಲ್ಲ ಬರ್ಬೇಕಂತ ಒಂದು ಇಂಟೆನ್ಷನ್ ಅನ್ನು ಇಟ್ಕೊಂಡು, ಒಂದು ಒಳ್ಳೆ ಉದ್ದೇಶವನ್ನು ಇಟ್ಟುಕೊಂಡು ನೀವು ಬಂಗಾರವನ್ನು ಅಲ್ಲಿ ಪ್ಲೇಸ್ ಮಾಡಿ ನೋಡಿ. ಇಲ್ಲೇನಾಗುತ್ತೆ, ರಾಹು, ಓಕೆ, ಅದು ರಾಹುವಿನ ಪಾಠ ಆಗಿರ್ತದೆ ನಿಮ್ಮ ನೈಋತ್ಯದ ಭಾಗ. ರಾಹು ಏನ್ ಮಾಡ್ತಾನೆ, ರಾಹುಗೆ ವಿಶೇಷವಾಗಿ ರಾಹು ಅಂದ್ರೆ ಈ ಪಾಠ ಅಲ್ವಾ, ಹೆಚ್ಚಾಗಿ ಬಾಯಿ ಅಂತ ಹೇಳಿ. ರಾಹು ಏನ್ ಮಾಡ್ತಾನೆ, ನನಗೆ ಎಲ್ಲವೂ ಬೇಕು ಅಂದ್ರೆ ಆತ ಏನ್ ಮಾಡ್ತಾನೆ, ಸಾಧಾರಣ ಮಟ್ಟಿಗೆ ಒಂದನೇದಾಗಿ ಆತ ಅಕ್ಯುಮುಲೇಟ್ ಮಾಡುವಂಥದ್ದು, ಒಟ್ಟು ಮಾಡುವಂಥದ್ದು. ಇನ್ನೊಂದೇನುಂಟು, ವ್ಯಾಕ್ಯೂಮ್ ಮಾಡುವಂಥದ್ದು, ಎಲ್ಲ ತನ್ನ ಬಳಿಗೆ ಸೆಳೆದುಕೊಳ್ಳುವಂಥದ್ದು. ಓಕೆನಾ? ಈ ಒಂದು ಟೆಕ್ನಿಕ್ ಇದೆ ರಾಹುವಿನಲ್ಲಿ. ಆತ ಏನ್ ಮಾಡ್ತಾನೆ, ವ್ಯಾಕ್ಯೂಮ್ ಮಾಡ್ತಾನೆ, ಎಲ್ಲವನ್ನು ಕೂಡ ತನ್ನ ಕಡೆಗೆ ಸೆಳೆದುಕೊಳ್ತಾನೆ. ಸೊ ಹಾಗಾದ್ರೆ ಏನಾಗುತ್ತೆ, ನೀವು ಬಂಗಾರ ಇಟ್ರಿ ಅಂದಾಗ ಬಂಗಾರನೇ ಅಟ್ರಾಕ್ಟ್ ಆಗಿ ಅಲ್ಲಿಗೆ ಬರುತ್ತೆ ಅಂತ ಒಂದು ಇಂಡಿಕೇಶನ್. ಒಂದಷ್ಟು ಜನ ಫಾಲೋ ಮಾಡಿದ್ದಾರೆ, ಅದು ಲಕ್ಷಗಟ್ಟಲೆ ಬಂಗಾರ ಇರುವವರು ಕೂಡ ಫಾಲೋ ಮಾಡಿ ಬಂಗಾರನ ಮನೆಗೆ ತಂದು ಬಿಟ್ಟಿದ್ದಾರೆ. ಸೊ ನಿಮ್ಗೂ ಕೂಡ ಫೇವರಬಲ್ ಆಗುತ್ತೆ, ನೀವು ಕೂಡ ಇದನ್ನ ಫಾಲೋ ಮಾಡಿ ನೋಡಿ. ಅದರ ಜೊತೆಗೆ ಒಂದು ಸಣ್ಣ ಕೆಲಸ ಮಾಡಬೇಕು, ಒಂದು ಸಣ್ಣ ಪೇಪರ್ ಕಟ್ಟಿಂಗ್ ತಗೊಳ್ಳಿ, ನೀವು ವೈಟ್ ಕಲರ್ ಪೇಪರ್ ಕಟ್ಟಿಂಗ್ ತಗೊಳ್ಳಿ, ಅದರಲ್ಲಿ ಬ್ಲೂ ಕಲರ್ ಅಲ್ಲಿ ಬರೀರಿ, ಬ್ಯಾಂಕಲ್ಲಿಟ್ಟ ನನ್ನ ಎಲ್ಲಾ ಬಂಗಾರ ಬಂದು ಮನೆಗೆ ಸೇರಿದೆ. ಓಕೆನಾ? ಬ್ಯಾಂಕಲ್ಲಿಟ್ಟ ಎಲ್ಲ ಬಂಗಾರ ಬಂದು ಮನೆಗೆ ಸೇರಿದೆ. ಅದರ ಕೆಳಗಡೆ thank you universe. ಓಕೆನಾ? ಅದರ ಕೆಳಗೆ thank you universe. ಅರ್ಥ ಆಯ್ತಾ ನಿಮಗೆ? ಒಂದು ಸಣ್ಣ ಪೇಪರ್ ತಗೊಳ್ಳಿ, ವೈಟ್ ಕಲರ್ ಪೇಪರ್ ತಗೊಳ್ಳಿ, ಬ್ಲೂ ಕಲರ್ ಪೆನ್ ತಗೊಳ್ಳಿ, ಅದರಲ್ಲಿ ಬರೀರಿ, ನಾನು ಬ್ಯಾಂಕಲ್ಲಿ ಅಡವಿಟ್ಟಂತಹ ಎಲ್ಲ ಬಂಗಾರ ಮನೆಗೆ ಬಂದು ಸೇರಿದೆ. ಓಕೆನಾ? ಅದನ್ನ ಸೇರಿದೆ ಅಂತಲೇ ಬರಿಬೇಕು, ಫಾಸ್ಟ್ ಅಲ್ಲಿ ಸೇರಿದೆ ಅಂತ ಬರೆದು ಕೆಳಗಡೆ thank you universe ಅಷ್ಟು ಬರೆದು ಅದನ್ನ ಪಶ್ಚಿಮದ ಭಾಗ, ಎಕ್ಸಾಕ್ಟ್ ಪಶ್ಚಿಮದ ಭಾಗ, ಕಂಪಾಸ್ ಇಟ್ಕೊಂಡಾಗ 270 ಡಿಗ್ರಿಯಲ್ಲಿ ತೋರಿಸ್ತದೆ, ಅದು ಬಂದು ಪಶ್ಚಿಮದ ಭಾಗ. ಹಾಗಾದ್ರೆ ಪಶ್ಚಿಮದ ಭಾಗದಲ್ಲಿ ಅದನ್ನು ಅಂಟಿಸಿ ಬಿಡಿ, ಒಳ್ಳೆ ಉದ್ದೇಶಪೂರ್ವಕವಾಗಿ, ಒಳ್ಳೆ ಉದ್ದೇಶದಿಂದ, ಒಳ್ಳೆ ಇಂಟೆನ್ಷನ್ ಅಂಟಿಸಿಬಿಡಿ. ಸೊ ಬಂಗಾರ ಡೆಫಿನೆಟ್ ಆಗಿ ನಿಮ್ಮ ಬಳಿಗೆ ಬಳಿಗೆ ಶುರುವಾಗಿದೆ. ಓಕೆನಾ? ಸೊ ಇದೊಂದು ಸಣ್ಣ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಇದನ್ನು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತಂದ್ರೆ ಬಹಳ ಬಹಳ ಫೇವರಬಲ್ ಆಗುತ್ತೆ. ಬಹಳಷ್ಟು ಟೆಕ್ನಿಕ್ಸ್ ಇದೆ ನಮ್ಮ ಬಳಿ, ಬಹಳಷ್ಟು ರೀತಿಯ ಜ್ಯೋತಿಷದ ರಹಸ್ಯಗಳಿವೆ, ವಾಸ್ತು ರಹಸ್ಯಗಳಿವೆ, ಸಂಖ್ಯಾಶಾಸ್ತ್ರ ರಹಸ್ಯಗಳಿವೆ, ಟೆಕ್ನಿಕ್ಸ್ ಬಹಳಷ್ಟು ಇದೆ. ನಿಮ್ಮ ಜೊತೆ ಹಂಚಿಕೊಳ್ಬೇಕಂತ ತೀವ್ರ ಇಚ್ಛೆಯಲ್ಲಿದ್ದೆ ನಾನು, ಖಂಡಿತ ಹಂಚಿಕೊಳ್ತೇನೆ. ಬಟ್ ಅದಕ್ಕೆ ನೀವೇನ್ ಮಾಡ್ಬೇಕಾಗುತ್ತೆ, ದಯವಿಟ್ಟು ನಮ್ಮ ಚಾನಲ್ ಅನ್ನ ಮತ್ತೆ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ. ಎಲ್ಲರಿಗೂ ನಮಸ್ತೆ, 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 ಬಾಯ್.